ಹಳೆ ಕೇಸ್ಗಳನ್ನೆಲ್ಲ
ಸ್ವಲ್ಪ ಡೌನ್ ಮಾಡಿ ಲೋಗೋ.
ಕ್ಲಿಯರ್ ಮಾಡಬೇಕು ಅಂತೇಳಿ ಒಂದು ಸಂದೇಶ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾವ ಹಳೆ ಕೇಸುಗಳೆಲ್ಲ ಇವರೆಲ್ಲ ವರ್ಷಾನುಗಟ್ಟಲೆ ಇಟ್ಕೊಂಡು ಅದನ್ನು ಏನೂ ಮಾಡದೆ ಇಟ್ಕೊಂಡಿದ್ದಾರೆ ಅಂತೇಳಿ ಅದನ್ನು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಅದರಲ್ಲಿ ಹುಬ್ಳಿನಲ್ಲಿ ಸುಮಾರು 32 ಕೇಸ್ಗಳನ್ನು ಪೆಂಡಿಂಗ್ ಇದ್ದದ್ದು ಕೇಸ್ಗಳನ್ನೆಲ್ಲ ಓಪನ್ ಮಾಡಿ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಮಾಡುವಾಗ ಇದು ಅದರೊಳಗಡೆ ಬಂದಿದೆ.
ಹ್ಮ್ ಹ್ಮ್
ಅವನ ಅರೆಸ್ಟ್ ಮಾಡಿ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಮಾಡ್ದಂಗೆ ಅವರಿಗೂ ಮಾಡಿದ್ದಾರೆ. ಇದನ್ನು ಉದ್ದೇಶ ಇಟ್ಕೊಂಡು ಏನು ಮಾಡಿಲ್ಲ,
ಹ್ಮ್
ಅದು ತಪ್ಪು ಕಲ್ಪನೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಮ್.
ಯಾರೋ ಆ ರೀತಿ ಹಿಂದೂ ಕಾರ್ಯಕರ್ತರು, ಇನ್ನೊಂದು ಕಾರ್ಯಕರ್ತರು ಆ ಥರ ಯಾರನ್ನು ಟಾರ್ಗೆಟ್ ಮಾಡಿ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಕಾನೂನಿನ ಪ್ರಕಾರ ಏನು ಮಾಡಬೇಕು ಅದನ್ನು ಪೊಲೀಸ್ ಇಲಾಖೆ ಮಾಡುತ್ತೆ. ಆದರೆ ಇದಕ್ಕೆ ಆ ಬಣ್ಣ ಕಟ್ಟೋದು ಸೂಕ್ತ ಅಲ್ಲ ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರಿ ರಾಮ್.
ಜನರಲ್ ಆಗಿದೆ, ಆಕಸ್ಮಿಕವಾಗಿ ಆಗಿರ್ಬೋದು ಅಷ್ಟೇ, ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ.
ಹಾಂ ಹಾಂ.
ಅವರೊಬ್ಬರನ್ನೇ ಮಾಡಿದರೆ ಎಸ್, ನಾನು ಒಪ್ಕೊಳ್ತಾ ಇದ್ದೆ. ಆದರೆ ಈ ಬೇರೆ ಬೇರೆ ಎಲ್ಲ ಹಳೆ ಕೇಸ್ಗಳನ್ನೆಲ್ಲ ಕ್ಲಿಯರ್ ಮಾಡುವಂಥ ಸಂದರ್ಭದಲ್ಲಿ ಇದು ಕೂಡ ಬಂದಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್. ಹ್ಮ್.
ಲಾಂಗ್ ಪೆಂಡಿಂಗ್ ಕೇಸಸ್ಸು ಆರೋಪಿಗಳು ಯಾವಾಗ ಪತ್ತೆ ಆಗೋದಿಲ್ಲ, ಕೋರ್ಟಲ್ಲಿ ಕೇಸಸ್ಸು ಲಾಂಗ್ ಪೆಂಡಿಂಗ್ ಆಗಿ ಉಳಿದ್ಬಿಡುತ್ತೆ. ಸೊ ನಾವು ಕಾಲ ಕಾಲಕ್ಕೆ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ, ಎಲ್ಲ ಜಿಲ್ಲೆಯಲ್ಲಿ ಅದು ಸಾಮಾನ್ಯ ಪದ್ಧತಿ. ಅದು ಈ ಹಳೆ ಕೇಸಸ್ಸು ಎಲ್ಲಿ ಆರೋಪಿಗಳು ನಾಪತ್ತೆ ಇದ್ದಾರೆ ಅವರ ಬಗ್ಗೆ ಸ್ಪೆಷಲ್ ಟೀಮ್ ಮಾಡಿ ಅವ್ರನ್ನ ಪತ್ತೆ ಹಚ್ಚುವ ಕಾರ್ಯ ಕಂಟಿನ್ಯೂಸ್ ಆಗೇ ಮಾಡ್ತಿರ್ತೀವಿ. ತಮಗೂ ಎಲ್ಲರಿಗೂ ಗೊತ್ತಿರುತ್ತೆ, ರೀಸೆಂಟಾಗಿ ಸುಮಾರು ಸಲ ಎಷ್ಟೊಂದು ಜನ 30 ವರ್ಷದಿಂದ 40 ವರ್ಷದಿಂದ ತಲೆಮರೆಸ್ಕೊಂಡಿರೋರ್ನೆಲ್ಲ ನಾವು ಪತ್ತೆ ಹಚ್ಚಿದ್ದೀವಿ. ಅದೇ ಥರದ ಒಂದು ಪ್ರಯತ್ನದಲ್ಲಿ ಲಾಸ್ಟ್ ಒಂದು 2 ತಿಂಗಳಲ್ಲಿ 37 cases, cyber crime, drugs, cheating cases, murder, property offences ಇವಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ತಲೆಮರೆಸ್ಕೊಂಡಿರೋ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದೀವಿ. ಅದೇ ಥರ ಇದೊಂದು ಪ್ರಕರಣದಲ್ಲಿ, ಮತ್ತೊಂದು ಪ್ರಕರಣದಲ್ಲಿ which was related to rioting, 1992 rioting ಸಂಬಂಧಪಟ್ಟ ಹಾಗೆ ಆರೋಪಿ ಸಿಗ್ತಾನೆ, ಆರೋಪಿಯನ್ನು ದಸ್ತಗಿರಿ ಮಾಡಿದ್ದೀವಿ. ಇಲ್ಲ, this was a regular rioting case. Rioting ಕೇಸಲ್ಲಿ ಅವಾಗ 92ನಲ್ಲಿ 13 ಜನ ಆರೋಪಿಗಳಿರ್ತಾರೆ. ಅದರಲ್ಲಿ ಸುಮಾರು ಜನ ಅವಾಗ ಅರೆಸ್ಟ್ ಆಗಿರ್ತಾರೆ. ಇನ್ನು ಕೆಲವೊಬ್ಬರು ಜನ ಅರೆಸ್ಟ್ ಆಗದೇ ಇರೋ ಕಾರಣಕ್ಕೆ 2006ಅಲ್ಲಿ ಅದು ಲಾಂಗ್ ಪೆಂಡಿಂಗ್ ಆಗಿ ಉಳಿದ್ಬಿಡುತ್ತೆ. It is just a routine police exercise. ಬೇರೆ ಕೇಸಸಲ್ಲಿ ಯಾವ ಥರ ರೊಟೀನ್ ಆಗಿ ಬೇರೆ 37 ಕೇಸಸಲ್ಲಿ ಆರೋಪಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿ ಆಗಿದ್ದೀವಿ, this is just another case, rioting ಕೇಸಲ್ಲಿ ನಮಗೆ ಆರೋಪಿ ಸಿಕ್ಕಿರೋದು. ಲಾಂಗ್ ಪೆಂಡಿಂಗ್ ಕೇಸಸ್ದು ಲಿಸ್ಟ್ ಇರುತ್ತೆ ಆರೋಪಿದು, ಕಾಲ ಕಾಲಕ್ಕೆ ಯಾವ ಯಾವ ಆರೋಪಿ. ಈಗ ನಾನು ಹೇಳಿದ್ನಲ್ಲ, 37 ಕೇಸಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ತಮ್ಮ ಹತ್ರ ನಾನು. 37 ಕೇಸಸಲ್ಲಿ ಸೈಬರ್ ಕ್ರೈಮ್ ಕೇಸಸ್ ಇದೆ, ನಾರ್ಕೋಟಿಕ್ ಕೇಸಸ್ ಇದೆ, ಥೆಫ್ಟ್ ಕೇಸ್ ಇದೆ. ಯಾವ ಯಾವ ಪ್ರಕರಣದಲ್ಲಿ ಆರೋಪಿ ಸಿಗ್ತಾರೆ ಆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಫಾರ್ಮ್ಯಾಲಿಟೀಸ್ ಕಂಪ್ಲೀಟ್ ಮಾಡ್ತೀವಿ. ಅದೇ ಪ್ರಕಾರ ಈ ಕೇಸಸ್ಸಲ್ಲೂ it is just a riot case for us, hurt case ಸಂಬಂಧಪಟ್ಟ ಹಾಗೆ ಫಾರ್ಮ್ಯಾಲಿಟೀಸ್ ಏನು ಮಾಡಬೇಕು ಫಾರ್ಮ್ಯಾಲಿಟೀಸ್ ಮಾಡಿದ್ದೀವಿ.